ಕೂಸಿನ ಮನೆ ಆರೈಕೆದಾರರ ತರಬೇತಿ ಕಾರ್ಯಾಗಾರಕ್ಕೆ ಚಾಲನೆ. ಇಲ್ಲಿನ ತಾಲೂಕು ಪಂಚಾಯತ್ ಸಾಮರ್ಥ್ಯ ಸೌಧ ಸಭಾಂಗಣದಲ್ಲಿ ಕೂಸಿನ ಮನೆ ಆರೈಕೆದಾರರ ಎರಡನೇ ಹಂತದ 7 ದಿನಗಳ ತರಬೇತಿ ಕಾರ್ಯಾಗಾರಕ್ಕೆ ತಾಲೂಕು ಪಂಚಾಯತ್ ಯೋಜನಾಧಿಕಾರಿ ವಿಜಯಕುಮಾರ ಬೆಣ್ಣೆ ಅವರು ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಹಯೋಗದಲ್ಲಿ ಈ ಯೋಜನೆಯನ್ನು ಸಮರ್ಪಕವಾಗಿ ಜಾರಿಗೊಳಿಸಿ ಮಕ್ಕಳ ಪೌಷ್ಟಿಕ, ಬೌದ್ಧಿಕತೆ, ಮಾನಸಿಕ ಮತ್ತು ಶಾರೀರಿಕ ಬೆಳವಣಿಗೆಯನ್ನು ನೋಡಿಕೊಳ್ಳುವ ಜವಾಬ್ದಾರಿ ಕೂಸಿನ ಮನೆ ಆರೈಕೆದಾರರ ಮೇಲಿರುತ್ತೆ. ಉತ್ತಮವಾಗಿ ತರಬೇತಿಯಲ್ಲಿ ಭಾಗವಹಿಸಿ ಒಂದು ನಿಜವಾಗಿ ಯೋಜನೆಯ ಸಮರ್ಪಕ ಅನುಷ್ಠಾನಕ್ಕೆ ಅಣಿಯಾಗಬೇಕು ಅಂತ ಹೇಳಿದರು. ತರಬೇತಿ ಕೇಂದ್ರಕ್ಕೆ ದಿಢೀರ್ನ ಭೇಟಿ ನೀಡಿದ ಮೈಸೂರು ಸಂಸ್ಥೆಯ ಬೋಧಕರು ಹಾಗೂ ಕೂಸಿನ ಮನೆ ಸಂಯೋಜಕರಾದ ಮಲ್ಲಿಕಾರ್ಜುನ ಸ್ವಾಮಿಯವರು ಆಗಮಿಸಿ ಕೂಸಿನ ಮನೆ ಆಶಯ, ಉದ್ದೇಶ, ಆರೈಕೆ, ಮಕ್ಕಳ ಮನಸ್ಸನ್ನು ಅರಿಯುವುದು, ಮನೋಭಾವ, ಧನಾತ್ಮಕ ಚಿಂತನೆಗಳು, ನರೇಗಾ ಯೋಜನೆಯ ಮಹತ್ವದ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ತರಬೇತುದಾರರಾದ ಡಂಬಳ ಹೋಬಳಿ ಅಂಗನವಾಡಿ ಮೇಲ್ವಿಚಾರಕಿ ಎಸ್ಎಸ್ ಹಾದಿಮನಿ, ಡಿಐಇಸಿ ವಿಎಸ್ ಸಜ್ಜನ್, ವಿಷಯ ನಿರ್ವಾಹಕ ಶಾಬುದ್ದೀನ್ ನದಾಫ್, ಹಿರಿಯ ಸಂಪನ್ಮೂಲ ವ್ಯಕ್ತಿಗಳಾದ ಸಿಬಿ ಪಲ್ಲೇದ್, ವಿಕೇಂದ್ರೀಕೃತ ತರಬೇತಿ ಮಂಜುನಾಥ್ ಮುಧೋಳ್, ತಾಲೂಕು ಪಂಚಾಯತ್ ಸಿಬ್ಬಂದಿ ಹಾಗೂ ಮುಂಡರಗಿ ತಾಲೂಕಿನ ಗ್ರಾಮ ಪಂಚಾಯಿತಿಗಳಿಂದ ಆಗಮಿಸಿದ್ದ ಕೂಸಿನ ಮನೆ ಆರೈಕೆದಾರರು ಈ ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಮರಿಯಜ ಎಂಎಚ್.
ಆದರೆ ಈ ಹಿನ್ನೆಲೆಯಲ್ಲಿ ಹೇಗೆ ಬೆಳೀತಾರೆ ಮಕ್ಕಳು? ಪಕ್ಕದ ಮನೆಯವರ ಬಳಿ, ಅಣ್ಣ ಅಕ್ಕಂದಿರ ಜೊತೆ ಅಥವಾ ಮನೆಯ ಒಂದು ಕೊಠಡಿಯಲ್ಲಿ ಏಕಾಂಗಿಯಾಗಿ.
ಅಕ್ಕ ಅಣ್ಣ ಇಬ್ರಿದ್ದಾರೆ. ನನ್ನ ಅಮ್ಮ ತೀರ್ಕೊಂಡಿದ್ದಾರೆ. ನನ್ನ ಅಪ್ಪ ಡ್ಯೂಟಿಗೆ ಹೋಗ್ತಾರೆ.
ಕಾಮನ್ ಆಗಿ ಹೇಳ್ಬೇಕು.
ಇದು ಇವ್ರದೇ ಬಾಲ್ಯದ ಕಹಿ ಘಟನೆ, ಇದು ಇವ್ರದೇ ಬಾಲ್ಯದ ಸಿಹಿ ಘಟನೆ ಅನ್ನೋದನ್ನ ಗೊತ್ತಾಗ್ತದೆ.
ಗೊತ್ತಾಗ್ತದೆ. ಯಾರಿಗೂ ಯಾರಿಗೂ ಗೊತ್ತಾಗ್ತದೆ.
ಸಿಹಿ ಘಟನೆ ಮತ್ತೊಬ್ಬರಿಗೆ ಮತ್ತೆ ತಿರ್ಗಾ ನೋವು ಕೊಡೋದು ಅದನ್ನ ಹೇಳುವಾಗ, ಅಥವಾ ನೀವು ಅವರನ್ನ ಟ್ರೈನಿಂಗ್ ಮುಗಿಯೋವರೆಗೂ ಅದೇ ವಿಚಾರ ನೆನಪು ಮಾಡಿ ನೆನಪು ಮಾಡಿ ಮತ್ತೆ ತಿರ್ಗಾ ಹಂಗೆ ಮಾತಾಡಿಸ್ತೀರಾ, ಮಾತಾಡಿಸಬಹುದು, ಹೌದಲ್ಲ? ಹಂಗಾಗ್ಬಾರ್ದು. ಹಾಗಾಗಿ ಯಾರು ಮಾತಾಡ್ತೀರಾ ಅವ್ರುಗಳು ಆ ವಿಚಾರನ ಗುಪ್ತವಾಗಿ ಇಟ್ಟು ನಮ್ಮ ಮುಂದೆ ಡೆಮೋ ಅಂದ್ರೆ ನಮ್ಮ ಮುಂದೆ ಹೇಳ್ಬೇಕು. ಇಂಥ ಒಂದು ನಮ್ಮ ಸದಸ್ಯ, ನಮ್ಮ ಗುಂಪಿನ ಸದಸ್ಯನಲ್ಲಿ ಜೀವನದಲ್ಲಿ ಇಂಥ ಬಾಲ್ಯದ ಕಹಿ ಘಟನೆ ಆಗಿತ್ತು, ಇಂಥ ಒಂದು ಸಿಹಿ ಘಟನೆ ಆಗಿತ್ತು, ಗೊತ್ತಾಯ್ತಲ್ಲ?
ಪ್ರತಿ ತಂಡದಿಂದ ಒಂದು ಸಿಹಿ ಘಟನೆ, ಒಂದು ಕಹಿ ಘಟನೆ.
ಒಂದು ಕಹಿ ಘಟನೆ.